ನಮಸ್ಕಾರ. YouTube channel magical media two seven ನೈನಿಂದ ನಾನು ರೂಪಶ್ರೀ ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಂಬಿದ್ದೀನಿ. ನೋಡೋಣ ಇವತ್ತು ಯಾರ ಎನರ್ಜಿ ಪಿಕ್ ಆಗುತ್ತೆ ಅಂತ, ಏನು ಗೈಡೆನ್ಸ್ ಕೊಡಬೇಕು ಅಂತಿದ್ದಾರೆ ಅಂತ ನೋಡೋಣ. ಓಕೆನಾ? ಫಸ್ಟ್ ಕಾರ್ಡ್ ನೋಡಿ, ಟಾಕ್ಸಿಕ್. ಯಾರಿದು ಟಾಕ್ಸಿಕ್ ನಿಮ್ಮ ಲೈಫಲ್ಲಿ? ನೋಡೋಣ ಇರಿ, ಯಾರು ಬಾಬಾ ಇದು? Tired of drama. ಹ್ಞೂ ಇದೇನು ಗೊತ್ತಾ, ಟಾಕ್ಸಿಕ್ ಇದ್ರೂ ಅವ್ರಿಗೆ ನಿಮ್ಮ ಲೈಫಲ್ಲಿ ಯಾರು ನಿಮ್ಮ ಮೇಲೆ ಭಯಂಕರವಾದ ಒಂದು ನೆಗೆಟಿವಿಟಿ ಮಾಡ್ತಾಯಿದ್ರು ಅವ್ರಿಗೆ ಸಾಕಾಗೋಯ್ತಂತೆ, ಡ್ರಾಮಾ ಮಾಡಿ ಮಾಡಿ ಸಾಕಾಗೋಗಿದೆಯಂತೆ. ಓಕೆ, ಯಾಕೆ ಸಾಕಾಯ್ತು, ಇನ್ನೂ ಸ್ವಲ್ಪ ಡ್ರಾಮಾ ಮಾಡಿ ಪರವಾಗಿಲ್ಲ ಅಲ್ವಾ? ಏನು ಮಾಡಿದ್ರು ಭಗವಂತನ ನಂಬಿದೀವಿ ತಾನೇ. ಇನ್ವೆಸ್ಟಿಗೇಟಿಂಗ್. ಓಕೆ, ಅದೇ ನಿಮ್ಮ ಬಗ್ಗೆ ಎಷ್ಟು ಏನೋ ಕಂಡಿಡಿಯಕ್ಕೆ ಹೋಗಿ ಕಂಡಿಡಿಯಕ್ಕೆ ಹೋಗಿ ಯಾಕೆ ಅಂತ ಕೇಳಿದ್ನಲ್ಲ, ಟೈರ್ಡ್ ಆಫ್ ಡ್ರಾಮಾ ಯಾಕೆ ಅಂತ ಇನ್ವೆಸ್ಟಿಗೇಟಿಂಗ್ ಅಂತ ಬರ್ತೈತೆ. ಸೊ ನಿಮ್ಮ ಬಗ್ಗೆ ತಿಳ್ಕೊಳ್ಳೋದಿಕ್ಕೆ ನೀವೇನು ಮಾಡ್ತಾ ಇದ್ದೀರಾ ಅಂತ ಫುಲ್ಲು ಢಣ್ ಟಣಣ್ ಅಂತ ಮ್ಯೂಸಿಕ್ ಎಲ್ಲ ನಾನು ಹೇಳ್ತಾ ಇರೋದಷ್ಟೇ. ಸೊ ಎಲ್ಲ ಚೆಕ್ ಮಾಡಿದ್ದಾರೆ, ಏನೂ ಸಿಕ್ಕಿಲ್ಲ ಅವ್ರಿಗೆ, ಸುಸ್ತು ಹೊಡೆದೋಗ್ಬಿಟ್ಟಿದಾರಂತೆ. ಟೈಯರ್ಡ್ ಆಫ್ ಡ್ರಾಮಾ ಅಂತ ಬರ್ತಾ ಇದೆ. ಓಕೆನಾ? ಓಕೆ, ಇನ್ನೇನು ಬರುತ್ತೆ ನೋಡೋಣ ಇರಿ. ಬ್ಯಾಂಕ್ ಫೇಲ್ಯೂರ್, ದುಡ್ಡು ಹೊಡಿಯಕ್ಕೆ ನೋಡಿದ್ರು ಅಂತ ಹೇಳ್ತಿದ್ದಾರೆ. ಯಾಕಪ್ಪ ಬೇಕು ಈ ಥರ ಮಾಡೋದು ನೆಗೆಟಿವಿಟಿ ಹೇಳಿ? ಅದೇನು ಗೊತ್ತಾ, ಒಂದ್ಸಲ ಟ್ರೈ ಮಾಡ್ತಾರಾ ಸುಮ್ಮನೆ ಆಗೋದಿಲ್ಲ, ಮತ್ತೆ ಮತ್ತೆ ಟ್ರೈ ಮಾಡಿದ್ದಾರೆ. ಅದೇ ಟೈಯರ್ಡ್ ಆಫ್ ಡ್ರಾಮಾ ಅಂತ ಬರ್ತಾ ಇದೆ ನೋಡಿ. ಸೊ ಎಷ್ಟು ಪ್ರಯತ್ನ ಪಟ್ಟಿದ್ದಾರೆ ತೊಂದರೆ ಮಾಡೋಕ್ಕೆ ಅಂದರೆ ಭಯಂಕರವಾಗಿ ಫೇಲ್ಯೂರ್ ಅಂತ ಬರ್ತಾ ಇದೆ, ಭಯಂಕರವಾಗಿ ಫೇಲ್ ಆಗಿದ್ದಾರೆ ಅಂತ. ಓಕೆ, ಇನ್ನೇನು ಬರುತ್ತೆ ನೋಡೋಣ.
ಇನ್ವೆಸ್ಟಿಗೇಟಿಂಗ್ ಅಂತ ಬಂತಲ್ವಾ, caught, finding evidence, getting caught, cheating, ಈ ಥರ. ಓಹೋ ಹೋ. ಸೊ ಯಾರೋ ನಿಮ್ಮ ನಿಮ್ಮ ಹೇಟರ್ಸ್, ನಿಮ್ಮ ಎನಿಮಿ ಯಾರಿರ್ಬೋದು ನಿಮಗೆ ಗೊತ್ತು. ಟಾಕ್ಸಿಸಿಟಿ ಯಾವ ಥರ ಇತ್ತು ಅವರಲ್ಲಿ, ನಿಮ್ಮ ಬಗ್ಗೆ ಜೆಲಸಿ, ದ್ವೇಷ, ಹೊಟ್ಟೆ ಕಿಚ್ಚು, ಕೋಪ ಎಲ್ಲ ಏನು ಮಾಡಿದ್ರು ನಿಮ್ಮ ನಿಮ್ಮ ಸೇವಿಂಗ್ಸ್ ಏನಿದೆ ಅಂತ ನೋಡೋಕ್ಕೆ, ಆಯಿತಾ, ಬ್ಯಾಂಕಿಗೆ ತನಕ ಹೋಗಿದಾರಂತೆ. ಅಂದರೆ ನೀವು ಎಷ್ಟು ದುಡ್ಡು ಇಡ್ತಾ ಇದ್ದೀರಾ, ನಿಮ್ದು ಏನು ಸೇವಿಂಗ್ಸ್ ಇದೆ, ನೀವು ಎಷ್ಟು ಎಫ್ ಡಿ ಇಟ್ಟಿದ್ದೀರಾ, ಅಥವಾ ನೀವೇನು ದುಡ್ಡು ಹೇಗೆ ಎಷ್ಟು ಸೇವ್ ಮಾಡಿಟ್ಟಿದ್ದೀರಾ, ಆ ಥರ ಚೆಕ್ ಮಾಡೋಕ್ಕೆ ಹೋಗಿ ಅವರು ಸಿಗಾಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಇವಾಗ. Very good. ಅದಕ್ಕೆ ಫುಲ್ ಸುಸ್ತು ಹೊಡೆದೋಗ್ಬಿಟ್ಟಿದಾರಂತೆ, ಟೈರ್ಡ್ ಆಫ್ ಡ್ರಾಮಾ ಅಂತ ಬರ್ತಾ ಇದೆ. ಓಕೆ, ಹೆಂಗೆ ಅಂದರೆ ಬೇಡಪ್ಪ ಇನ್ನು ಇವ್ರ ಸವಾಸನೆ ಬೇಡ ಅನ್ನೋ ಥರ, ಅದಕ್ಕೆ ನಗು ಬರ್ತಾ ಇದೆ. ಟ್ರೈ ಮಾಡಿ ಇನ್ನೊಂದೆರಡು ಸಲ. ರನ್ನಿಂಗ್ ಅವೇ, ನಾ ಹೇಳಲಿಲ್ವಾ, ಸುಸ್ತು ಹೊಡೆದೋಗ್ಬಿಟ್ಟಿದ್ದಾರೆ. ಮಾಡಿ ಮಾಡಿ ಟ್ರೈ ಮಾಡಿ ಇನ್ನೊಂಚೂರು. ಅಯ್ಯೋ ರಾಮ. ಸೊ ಇದು ಇನ್ನೇನು ಬರುತ್ತೆ ನೋಡೋಣ ಈ ಕಾರ್ಡ್ಸು. ಏನು ಗೊತ್ತಾ, ಲೈಫಲ್ಲಿ ಖುಷಿ ಬರಲಿ, ದುಃಖ ಬರಲಿ, ಏನೇ ಬರಲಿ, ಒಂದೇ ಸಮವಾಗಿ ಬ್ಯಾಲೆನ್ಸ್ ಆಗಿ ಫೇಸ್ ಮಾಡಬೇಕು. A situation is about to explode, ಭಮ್ ಅಂತ ಎಕ್ಸ್ಪ್ಲೋಡ್ ಹಾಕು ಎಕ್ಸ್ಪ್ಲೋಡ್ ಆಗೋದ್ರಲ್ಲಿ ಇದೆಯಂತೆ. ಯಾಕೆ ಅಂತಂದರೆ shit's about to pop off up in flames. ನೋಡಿ, ಅಂದರೆ ಇದೆಲ್ಲ ಏನು ನಡೀತಾ ಇತ್ತು ನಿಮ್ಮ ಬೆನ್ನ ಹಿಂದೆ ನಿಮಗೆ ಗೊತ್ತಾಗಿಲ್ಲ, ಆಯಿತಾ. ಅವ್ರು ಎಲ್ಲಿವರೆಗೂ ಹೋಗಿದ್ದಾರೆ ಅಂತಂದರೆ, ನೀವು ಎಷ್ಟು ದುಡ್ಡು ಸೇವ್ ಮಾಡಿದ್ದೀರಾ ಬ್ಯಾಂಕಲ್ಲಿ, ಎಷ್ಟು ಎಫ್ ಡಿ ಇಟ್ಟಿದ್ದೀರಾ, ಏನು ಎಷ್ಟೆಷ್ಟು, ಓಕೆ ಓಕೆ ಲಾಕರಲ್ಲಿ ಏನು ಇಟ್ಟಿದ್ದೀರಾ ಅಂತೆಲ್ಲ ಚೆಕ್ ಮಾಡೋಕ್ಕೆ ಬ್ಯಾಂಕ್ಗೆ ಹೋದ್ರಂತೆ, ಆಯಿತಾ. ಅಟ್ಟರ್ ಫೇಲ್ ಆಗಿದ್ದಾರೆ, ಅಟ್ಟರ್ ಫೇಲ್ಯೂರು, ರನ್ನಿಂಗ್ ಅವೇ ಅಂತೆ, ಆಯಿತಾ, ಸಿಗಾಕೊಂಡಿದ್ದಾರೆ. ಸೊ ಅಲ್ಲಿ ಹೋಗಿ ಮೇ ಬಿ ನಾಮಿನಿ ನಾನು ಅದು ಇದು ಅಂತೇನೋ ಹೇಳ್ಕೊಂಡು ಹೋಗಿದ್ದಾರೆ ಅನಿಸುತ್ತೆ. ಬಟ್ ಈ ಸಿಚುಯೇಷನ್ನು ಇನ್ ಸಿಗಾಕೊಂಡಿದ್ದಾರೆ, red handed ಆಗಿ ಸಿಗಾಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಇವಾಗ ಇದು ಈ ಸಿಚುಯೇಷನಿಂದ ತಪ್ಪಿಸ್ಕೊಂಡು ಹೋಗ್ಬೇಕು ಅಂತ ಕಾಯ್ತಿದಾರಂತೆ. ನಾನು ಪ್ರತಿ ಸಲ ಹೇಳ್ತಾ ಇರ್ತೀನಿ, ಇದು ಎಲ್ಲರಿಗೂ ಅನ್ವಯಿಸಲ್ಲ. ಸೊ ಯಾರು ಇದನ್ನು ಈ ಥರ ಮಾಡಿದ್ದಾರೆ ನಿಮಗೆ ಗೊತ್ತಾಗತ್ತೆ, ಸದ್ಯದಲ್ಲೇ ಗೊತ್ತಾಗತ್ತೆ. ಏಕೆಂದರೆ ನಿಮಗೊಂದು ಬ್ಯಾಂಕ್ ಅಂತ ಹೇಳ್ತಾ ಇರೋದ್ರಿಂದ ಅಂತ ಅಂದರೆ ನಿಮ್ಗೊಂದು ಮೆಸೇಜ್ ಬರ್ಬೋದು. ಇವಾಗ ಏನು ಮಾಡಿದ್ರೂ ಫೋನ್ ಮೆಸೇಜ್ ಬರುತ್ತಲ್ವಾ, ಸೊ ಆ ಥರ ಮೆಸೇಜ್ ಬರ್ಬೋದು, ಇಲ್ಲ ಕಾಲ್ ಬರ್ಬೋದು ಬ್ಯಾಂಕಿಂದ ನಿಮಗೆ, ಈ ಥರ ಯಾರೋ ಹುಡ್ಕೊಂಬಂದಿದ್ರು ಕೇಳೋಕ್ಕೆ ಅಂತೆಲ್ಲ. ಸೊ ನಾವು ಡೀಟೇಲ್ಸ್ ಕೊಡಲ್ಲ ಅಂತ ಹೇಳಿದ್ವಿ, ಬಟ್ ಅವ್ರು ಏನೋ ಪ್ರೂಫ್ ತೋರಿಸಿದ್ರು, ಲೈಕ್ ನಾನೇ ನಾಮಿನಿ ಅನ್ನೋ ಥರ ಎಲ್ಲ ಪ್ರೂಫ್ ತೋರಿಸಿದ್ರು, ಬಟ್ ನಾವು ಕೊಟ್ಟಿಲ್ಲ ಅಂತ ಹೇಳಿ, ನೀವು ಏನಾದ್ರು ಕಳಿಸಿದ್ರಾ ಅಂತ ಹೇಳಿ. ಓಕೆ, ಲೆಟರ್ ಕೂಡ ಮಾಡ್ಕೊಂಬಂದಿದ್ರು ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ನಾವೇ ನಾಮಿನಿ ಅಂತ ನಾವೇ ನಾಮಿನಿ ಅಂತ ಹೇಳಿ ಒಂದು ಲೆಟರ್ ಎಲ್ಲ ಮಾಡ್ಕೊಂಡು ಬಂದು ನಮಗೆ ಡೀಟೇಲ್ಸ್ ಬೇಕು ಈ ಅಕೌಂಟ್ದು ಅಂತ ಎಲ್ಲ ಆ ಥರ ಕೇಳಿದ್ರಂತೆ. ಸೊ ಅದು ಫ್ರಾಡ್ ಅಂತ ಗೊತ್ತಾಗಿ ಹಿಡ್ದು ಕಂಡು ಹಿಡ್ದು ಹಿಡ್ದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. Okay, what is Baba? Getting played, manipulation ಅಷ್ಟೇ. ಏನೋ ಮಾಡೋಕ್ಕೆ ಹೋದರು ಕಂಡುಹಿಡಿಯೋಕ್ಕೆ, ಆದರೆ ಅವರೇ ಸಿಕ್ಕಿ ಬಿದ್ದರು ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಸೊ ಯಾಕಿಂತ ಕೆಲಸ ಮಾಡಬೇಕು ಗೊತ್ತಿಲ್ಲ. ಏನೋ ಕುತೂಹಲ, ನೀವೆಷ್ಟು ದುಡ್ಡು ಇಟ್ಬಿಟ್ಟಿದ್ದೀರಾ, ಎಷ್ಟು ಕೋಟಿ ಕೋಟಿ ಇಟ್ಬಿಟ್ಟಿದ್ದೀರಾ, ಮುಚ್ಚಿಟ್ಕೊಂಡ್ಬಿಟ್ಟಿದ್ದೀರಾ, ಹೇಳ್ತಾ ಇಲ್ಲ, ಎಷ್ಟು ಚಿನ್ನ ಒಡವೆ ಏನು ಮಾಡಿಸ್ಕೊಂಬಿಟ್ಟಿದ್ದೀರಾ ಅದೆಲ್ಲ ಫುಲ್ ಚೆಕ್ ಮಾಡೋಕ್ಕೆ ಇನ್ವೆಸ್ಟಿಗೇಷನ್ ಹೋಗಿದ್ದಾರೆ, ಸಿಕ್ಬಿದ್ದಿದ್ದಾರೆ. ಇವಾಗ ಮುಖ ಇಲ್ಲದೆ ಸಾಕಪ್ಪ ಇದೆಲ್ಲ ಬೇಡವೇ ಬೇಡ ಸವಾಸ ಇವ್ರದ್ದು ಅಂದ್ಬಿಟ್ಟು ಓಡೋಗ್ಬೇಕಂತ ಪ್ಲ್ಯಾನ್ ಮಾಡ್ಕೋತಾ ಇದ್ದಾರಂತೆ. ಪ್ಲ್ಯಾನ್ ಏನು ಓಡೋಕ್ಕಾಗ್ತಿಲ್ಲ, ಹಿಡ್ ಸಿಗಾಕೊಂಡ್ಬಿಟ್ಟಿದಾರಲ್ಲ, ಎಲ್ಲಿಂದ ಓಡೋಗ್ತಾರೆ. ಓಕೆ, ಸೊ ನೋಡೋಣ ಇನ್ನೇನು ಫರ್ದರ್ ಕಾರ್ಡ್ಸ್ ಬರುತ್ತೆ. ಆ್ಯಂಡ್ ಇದು ಕಾರ್ಡು ಕಾರ್ಡ್ಸ್ ಬರೋದು ಸುಮ್ಮನೆ ಬರೋದಲ್ಲ, ಇದು ಖಂಡಿತ ಯಾರ್ದೋ ಎನರ್ಜಿ ಪಿಕ್ ಆಗ್ತಾ ಇರೋದೇನೇನೆ. ಸೊ ಬಿ ಕೇರ್ಫುಲ್, ನಾನು ನಗ್ತಾ ಇದ್ದೀನಿ ಬಟ್ ಬಿ ಕೇರ್ಫುಲ್. ಇದು ಅವರ ಸಿಚುಯೇಷನ್ ನೋಡಿ ನಂಗೆ ನಗು ಬರ್ತಾ ಇದೆ, ಬಟ್ ಆ್ಯಕ್ಚುಲಿ ಇದು ಡೇಂಜರ್. ಇದು ಯಾರು ಮಾಡ್ತಾ ಇರೋದು ಅನ್ನೋದನ್ನು ಫಸ್ಟ್ ನೋಡೋಣ ಇರಿ, ಆಯಿತಾ? ತುಂಬ ತಪ್ಪು ಇದು ಆ್ಯಕ್ಚುಲಿ ಈ ಥರ ಎಲ್ಲ ಮಾಡೋದು. ಯಾರು ಅಂತ ನೋಡೋಣ. Baba, who is this toxic person in my viewers life? ಯಾರು ಬಾಬಾ?
ಏಯ್ಟ್ ಆಫ್ ಸ್ವೋರ್ಡ್ಸ್ ಬಂದಿದೆ. ಕಣ್ಣು ಕಟ್ಟಿಬಿಟ್ಟಿದ್ದಾರೆ ಅವ್ರಿಗೆ ಅಂತಾರೆ. ಅಂದರೆ ಏನು ಹೇಳ್ತಾರೆ ಹೋಗಿ ಮಾಡ್ತಿದ್ದಾರೆ ಅಂತ. ಓಕೆ, ಯಾರದು ನೋಡೋಣ. ಓಕೆ, ಇಲ್ಲಿ ಏನು ಬಂತು ಗೊತ್ತಾ? ಇಲ್ಲಿ ಏನು ಹೇಳ್ತಾ ಇದ್ದಾರೆ, ಪ್ಲೇಯಿಂಗ್ ಅಂತ ಹೇಳಿದ್ರಲ್ವಾ, ಪಪ್ಪೆಟ್ ಥರ. ಅಂದರೆ ಇದು ಯಾರು ಅಂತ ಹೇಳ್ತಾರೆ, ಓಕೆನಾ? ಈಗ ಈಗ ಏನು ಹೇಳ್ತಾ ಇದ್ದಾರೆ, ಇದನ್ನು ಹೇಳು ಅಂತ ಅಂದರು, ನೋಡು ಅಂತ. ಸೊ ನಿಮ್ಮ ಲೈಫಲ್ಲಿ ಯಾರಿದ್ದಾರೆ ಅನ್ನೋದನ್ನ ಮುಂದೆ ಬರುತ್ತೆ ಇರಿ, ಅದೂ ಆರ್ಕಿಟೈಪ್ ಥರ ಬರ್ತಾ ಇದೆ ಇದು. ಸೊ ಅವ್ರಿಗೆ ಪಪ್ಪೆಟ್ ಥರ ಮಾಡಿ, ಅಂದರೆ ಸಮ್ ವಶೀಕರಣ ಆ ಥರ ಏನೋ ಮಾಡಿ, ಅಥವಾ ಇಲ್ಲಿ ಬಂದಿರೋದು ಅದೇ ಥರನೇ ನಿಮಗೆ ಕಾಣ್ಬೋದು. ಇಲ್ಲಿ ಬೊಂಬೆ ಇದೆ, ಪಪ್ಪೆಟ್ ಥರ ನೋಡಿ ಇಟ್ಕೊಂಡಿರೋದು. ಸೊ ಅವ್ರಿಗೆ ಆ ಥರ ಆ ವಶಿ ವಶೀಕರಣ ಆ ಥರ ಮಾಡಿ ಚೆಕ್ ಮಾಡಿಸೋದಕ್ಕೆ ಕಳಿಸಿರೋದು. ಸೊ ಅವ್ರಿಗೇನಂದರೆ ಯಾತಕ್ಕೆ ಬ್ಲೈಂಡ್ ಫೋಲ್ಡ್ ಅಂತಂದರೆ ಸ್ಟಕ್ ಆಗಿಬಿಟ್ಟಿದ್ದಾರೆ. ಅವ್ರು ಮಾಡ್ತಾ ಇರೋ ಈ ಏನು ಮಾಡ್ತಾ ಇದ್ದಾರೆ ಇದನ್ನು ನೆಗೆಟಿವಿಟಿ, ಅದರಿಂದ ಅವರು ಸ್ಟಕ್ಕಾಗಿ ನಿಮ್ಮ ಲೈಫಲ್ಲಿ ನೀವೇನು ದುಡ್ಡಿಟ್ಟಿದ್ದೀರಾ ಅಂತ ಚೆಕ್ ಮಾಡೋಕ್ಕೋಸ್ಕರ ಹೋಗಿ ಸಿಗಾಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಯಾರಿವರು ನೋಡೋಣ ಇರಿ. ನಿಮಗೆ ಗೊತ್ತಿರೋರ, ಪರಿಚಯದವರ, ಅಥವಾ ದೂರದ ಡಿಸ್ಟೆನ್ಸ್ ಯಾರು ರಿಲೇಟಿವ್ ಆ ಥರನ ನೋಡೋಣ. ಎಸ್ ಬಾಬಾ, ಹೂಸ್ this? ಯಾರೋ ಲೇಡಿ ಅಂತ ಹೇಳ್ತಾ ಇದ್ದಾರೆ. ತುಂಬ ಸ್ಮಾರ್ಟಾಗಿ ಎಂಪ್ರೆಸ್ ಬಂದಿದೆ. ತುಂಬ ಸ್ಮಾರ್ಟಾಗಿ ಏನು ಮಾಡಿದ್ದಾರೆ, ಅವ್ರಿಗೇನೋ ಒಂದು ಥಾಟ್ ಬಂತಂತೆ, ಲೈಕ್ ನನಗೆ ವಿಷಯ ಗೊತ್ತಾಗ್ತಾ ಇದೆ ಆ ಥರ ಅಂತ. ಅಂದರೆ ವೆರಿ ರಾಂಗ್ ಎನರ್ಜಿ. ಇವ್ರೇನು ಮಾಡಿದ್ದಾರೆ ಗೊತ್ತಾ, ಇದು ನಾನು ಹೇಳ್ತೀನಲ್ಲ, ಜೆಂಡರ್ ಏನೂ ಇರೋದಿಲ್ಲ, ಸೊ ಯಾರು ಇರ್ಬೋದು ನಿಮ್ಮ ಲೈಫಲ್ಲಿ. ಇವ್ರು ಯಾರು ಅನ್ನೋದನ್ನ ಮುಂದೆ ಕೇ ನೋಡೋಣ ಇರಿ, ಏನು ಬರುತ್ತಾ ಕಾರ್ಡ್ಸ್ ಅಂತ. ಬಟ್ ಇವ್ರೇನು ಮಾಡಿದ್ದಾರೆ, ನಿಮಗೆ ನಿಮ್ಮ ಲೈಫಲ್ಲಿ ಯಾರಿಗೋ, ಓಕೆನಾ, ಇವರು ಇವರಿಗೆ ಈ ಥರ ಬ್ಲೈಂಡ್ ಫೋಲ್ಡ್ ಮಾಡಿ, ಓಕೆನಾ, ಈ ಥರ ಪಪೆಟ್ ಥರ ಒಂದು ಬೊಂಬೆ ಥರ ಮಾಡಿ ಹೋಗು, ಅವರು ಅಕೌಂಟಲ್ಲಿ ಏನಿದೆ ಚೆಕ್ ಮಾಡು ಅನ್ನೋ ಥರ ಕಳಿಸಿದ್ದಾರೆ, ಓಕೆನಾ. ಅದು ಕಳಿಸಿರೋದು ಯಾವ ಥರ ಅಂದರೆ ಎಂಪ್ರೆಸ್ ಥರ, ಅಂದರೆ ಭಾಳ ಕೇರ್ ಇದೆ ಅನ್ನೋ ಥರ, ಆಯಿತಾ. ಇವ್ರ ಬಗ್ಗೆ ತುಂಬ ಕೇರ್ ಇದೆ ಅನ್ನೋ ಥರ ಇವರು ಕಳಿಸಿರೋದು, ಆ ಥರ ವಶೀಕರಣ ಆ ಥರ ಮಾಡಿ ಕಳಿಸಿರೋದು ಅಂತ ಹೇಳ್ತಾ ಇದ್ದಾರೆ, ಅರ್ಥ ಆಯ್ತಾ? ಇವ್ರು ಯಾರು ಫಸ್ಟ್ ನೋಡೋಣ. ಬ್ಲೈಂಡ್ ಫೋಲ್ಡೆಡಾಗಿ ಅವ್ರು ಏನು ಹೇಳಿದ್ರು ಮಾಡ್ತಾ ಇದ್ದಾರೆ, ಅದು ಸ್ವಂತವಾಗಿ ಅಲ್ಲ ಅಂತ ತೋರಿಸ್ತಾ ಇದ್ದಾರೆ. ಹ್ಞೂ ಸೊ ನೆಗೆಟಿವ್ ನೆಗೆಟಿವಿಟಿನೇ. Okay, who is this Baba? Okay, ಮೂರು ಕಾರ್ಡ್ ಬಿತ್ತು, ಮೂರು ತಗೋತಾ ಇದ್ದೀನಿ ನೋಡಿ. ಫಸ್ಟು ಮೂರು ಕಾರ್ಡ್ ಬಂದಿದ್ದು ನೋಡಿ, ತೋರಿಸ್ಬಿಡ್ತೀನಿ, ಓಕೆನಾ. ಫಸ್ಟು ಫೋರ್ ಆಫ್ ವಾಂಡ್ಸ್ ಬಂದಿದೆ, ನಿಮ್ಮ ಫ್ಯಾಮಿಲಿಯವರು ಫಸ್ಟ್ ಕಾರ್ಡು. ಇವರು ಏಯ್ಟ್ ಆಫ್ ಸೋರ್ಡ್ಸ್ ಯಾರು ಅಂದರೆ ನಿಮ್ಮ ಫ್ಯಾಮಿಲಿ ಅಂತ ತೋರಿಸ್ತಾ ಇದ್ದಾರೆ, ಅಂದರೆ ನಿಮ್ಮ spouse. ಅಂದರೆ ಯಾರು ನೀವು ನೋಡ್ತಾ ಇದ್ದೀರಾ, ವೈಫ್ ನೋಡ್ತಾ ಇದ್ದಾರೆ ಹಸ್ಬೆಂಡು, ಹಸ್ಬೆಂಡ್ ನೋಡ್ತಾ ಇದ್ದಾರೆ ವೈಫ್, ಅರ್ಥ ಆಯ್ತಾ? ಫಸ್ಟು ಇವ್ರು ಯಾರು ಅಂದರೆ ನಿಮ್ಮ spouse ಅಂತ ತೋರಿಸ್ತಾ ಇದ್ದಾರೆ. ಆ್ಯಂಡ್ ಇವ್ರು ಯಾರು, ಎಂಪ್ರೆಸ್ ಯಾರು ಅಂದರೆ ಇವರು ನಿಮ್ಮ ಫ್ಯಾಮಿಲಿಯವರು ಅಂತ ತೋರಿಸ್ತಾ ಇದ್ದಾರೆ, ಆಯಿತಾ? ಸೊ ಅವರನ್ನು ವಶೀಕರಣ ಥರ ಮಾಡಿ ಇಟ್ಕೊಂಡ್ಬಿಟ್ಟು ಈ ಥರ ನೋಡು, ಅವ್ರು ಯಾರೋ ಚೆನ್ನಾಗಿ ಹಣ ಎಲ್ಲ ಇಟ್ಕೊಂಡಿದ್ದಾರೆ ಅಥವಾ ಇಟ್ಕೊಂಡಿದ್ದಾನೆ ಅಥವಾ ಇಟ್ಕೊಂಡಿದ್ದಾಳೆ, ಬ್ಯಾಂಕಲ್ಲಿ ಹೋಗಿ ಚೆಕ್ ಮಾಡಿಸು ಅನ್ನೋ ಥರ ಏನೋ ಸಮಥಿಂಗ್ ಮಾಡಿದ್ದಾರೆ, ಸಿಕ್ಕು ಬಿದ್ದಿದ್ದಾರೆ. ಜೊತೆಗೆ ಇವ್ರಿಗೆ ಹೆಂಗೆ ಗೊತ್ತು ಈ ಎಂಪ್ರೆಸ್ ಯಾರು ಅಂತಂದರೆ ಫ್ಯಾಮಿಲಿಯವರು ಅಂತ ಅಂದೆ, ಕರೆಕ್ಟಾ? ಇಲ್ಲಿ ಇನ್ನೊಂದು ಕಾರ್ಡ್ ಬಂದಿರೋದು ಹೈ ಪ್ರಿಸ್ಟಸ್ ಬಂದಿದೆ. ಇವರು ಎಂಪ್ರೆಸ್ ಹೋಗಿ ಇವ್ರ ಹತ್ರ ಕೇಳಿದ್ದಾರೆ, ಅಂದರೆ ಸೇಮ್ ಈಗ ಟ್ಯಾರೋ ರೀಡಿಂಗ್ ಮಾಡಿಸಿರ್ಬೋದು ಅಥವಾ ಜ್ಯೋತಿಷಿ ಕೇಳಿರ್ಬೋದು ಅಥವಾ ಏನು ಮಾಡಿದ್ದಾರೆ ಗೊತ್ತಿಲ್ಲ, ಅಥವಾ ಇದು Black Magic ಈ ಥರ ಈ ಥರ ಯಾರು ಮಾಡ್ತಾರೆ ಅವ್ರ ಹತ್ರ ಹೋಗಿ ಕೇಳಿರ್ಬೋದು. ಅವ್ರೇನು ಹೇಳಿದ್ದಾರೆ, ಹೌದು ನೀವು ದುಡ್ಡಿಟ್ಟಿದ್ದೀರಾ, ದುಡ್ಡು ಕಾಸು ಜುವೆಲ್ಸು ಆ ಥರ ಏನೋ ತುಂಬ ಇಟ್ಟಿದ್ದೀರಾ ಅನ್ನೋ ಥರ ಬಂದು ಹೇಳಿದ ಮೇಲೆ ಅದನ್ನು ಹೊಡೆಯೋಕ್ಕೆ ಏನು ಮಾಡಿದ್ದಾರೆ, ನಿಮ್ಮ ಫ್ಯಾಮಿಲಿ ಮೇಲೆ ಮುಂಚೆನೇನೋ ಕಣ್ಣಿತ್ತು, ಫ್ಯಾಮಿಲಿಯವರೇ ಇವರು, ಆಯಿತಾ, ಇವ್ರ ಫ್ಯಾಮಿಲಿಯವರೇ ನಿಮ್ಮ ಮೇಲೆ ಕಣ್ಣಿತ್ತು. ಅದಕ್ಕೇನು ಮಾಡಿದ್ರು, ಇವ್ರು ಯಾರ್ಯಾರು ಇರ್ಬೋದು, ಯಾರು ಇರ್ಬೋದು ಇವರು, ಓಕೆನಾ. ಸೊ ಇನ್ನೇನಾದ್ರು ಕಾರ್ಡ್ ಬರುತ್ತಾ ನೋಡೋಣ ರೀ. ಜೊತೆಗೆ ಅವ್ರೇನು ಮಾಡಿದ್ರು, ನಿಮ್ಮ ಹತ್ರದವ್ರು ಯಾರು, ನಿಮ್ಮ spouse, ಕರೆಕ್ಟಾ, ಅವ್ರಿಗೆ ಈ ಥರ ಮಾಡಿದ್ದಾರೆ ಅಂತ ತೋರಿಸ್ತಾ ಇದ್ದಾರೆ.
ಈ ಥರ ಮಾಡಿ ಏನು ಹಾಂ ನೋಡಿ ಮತ್ತೆ eight of sword, two of swords ಬಂದಿದೆ. ಇದು ಏಯ್ಟ್ ಆಫ್ ಸೋರ್ಡ್ಸು, ಇದೇ ಟೂ ಆಫ್ ಸೋರ್ಡ್ಸು. ಅಂದರೆ ಇಲ್ಲೂ ಕಣ್ಣು ಕಟ್ಟಿದ್ದಾರೆ, ಇಲ್ಲಿ ತಲೆ ಅಂದರೆ ತಲೆನೇ ಓಡಬಾರ್ದು ಆ ಥರ ಮಾಡಿದ್ದಾರೆ ಅಂತ ತೋರಿಸ್ತಾ ಇದ್ದಾರಪ್ಪ. ಓಕೆನಾ? ಸೊ ಮಾಡಾಕಿ ಅವ್ರು ಏನು ಹೇಳಿದ್ರು ಕೇಳಿದ್ದಾರೆ, ಅಂದರೆ ಅವ್ರಿಗೆ ನಂಬಿಸಿದ್ದಾರೆ. ಪ್ರೀ ಹೈ ಪ್ರಿಸ್ಟಸ್ ಹತ್ರ ಕರ್ಕೊಂಡೋಗಿ, ಅಂದರೆ ಜ್ಯೋತಿಷಿನೋ ಅಥವಾ ಏನೋ ನನಗೆ ಗೊತ್ತಿಲ್ಲ ಇವ್ರು ಯಾರು ಅಂತ, ಅವ್ರನ್ನ ಅವ್ರ ಹತ್ರ ನಿಮ್ಮ ಸ್ಪೌಸ್ನ ಕರ್ಕೊಂಡೋಗಿ ಕೇಳಿಸಿ, ಎಸ್ ಅವರು ಎಸ್ ಹಿಂಗೆ ಮಾಡಿ ಹಿಂಗಿದೆ ದುಡ್ಡು ಇದೆಲ್ಲ ತುಂಬ ಇಟ್ಟಿದ್ದಾರೆ ನಿಮ್ಮ ಸ್ಪೌಸ್ ಅಂತ ಹೇಳಿದ್ದಕ್ಕೆ ಅವರು ಅವ್ರಿಗೆ ಆ್ಯಕ್ಚುಲಿ ಇದು ಪಪ್ಪೆಟ್ ಥರ ಕಂಟ್ರೋಲಿಂಗ್ ಇದ್ರಲ್ಲಿ ಮಾಡಿರೋದು ಇದು, ಆಯಿತಾ? ನೋಡಿ ಶುರುನಲ್ಲಿ ಗೊತ್ತಾಗಲಿಲ್ಲ, ಬರ್ತಾ ಬರ್ತಾ ಯಾವ ಥರ ಆಗ್ಬಿಡ್ತು ಎನರ್ಜಿ. ಇದು ಸೀರಿಯಸ್ ಟರ್ನ್ ಆಗ್ತಾ ಇದೆ. ಸೊ ಈ ಥರ ಮಾಡಿದ್ದಾರೆ, ಆಯಿತಾ, ಮಾಡಿದ್ದಾರೆ. ಸೊ ನೋಡೋಣ ಇರಿ ಅವ್ರದ್ದು ಏನಿದೆ ನೆಕ್ಸ್ಟು ಅವ್ರಿಗೆ. ಬಾಬಾ what is ಏನು ಇವ್ರದ್ದು, ಇವ್ರ ಕರ್ಮ ಏನು ನೋಡೋಣ ಇರಿ. ಈ ಥರ ಆಗ್ತಾ ಇದೆ ಅಲ್ವಾ, ನೋಡೋಣ ಇರಿ ಏನಾಗತ್ತೆ ಇವ್ರದ್ದು ಇವ್ರಿಗೆ. ದುಡ್ಡು ಕಾಸಿನ ವಿಷಯಕ್ಕೆ ನಿಮ್ಮ spouse ಜಗ್ಲಿಂಗ್ ಅಂತ ಬರ್ತಾ ಇದೆ. ಅಂದರೆ ನಿಮ್ಮ spouse ಏನಾಗಿದೆ ಇವಾಗ ಸಿಗಾಕೊಂಡ್ಬಿಟ್ಟಿದ್ದಾರೆ. ಸೊ ಎರಡೂ ಕಡೆ ಒದ್ದಾಡ್ತಾ ಇದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. ಓಕೆನಾ? ಓಕೆ, ನೆಕ್ಸ್ಟ್ ಬಾಬಾ. ನೆಗೆಟಿವಿಟಿನೇಪ್ಪ, ನಾ ಹೇಳಲಿಲ್ವಾ ನೆಗೆಟಿವಿಟಿ ಮಾಡಿದ್ದಾರೆ, ಭಯಂಕರ ನೆಗೆಟಿವಿಟಿ ಮಾಡಿದ್ದಾರೆ ಅಂತ. ಮೂನ್ ಬಂದಿದೆ. ಸೊ ಓಕೆ, ನೆಕ್ಸ್ಟ್ ಇನ್ನೊಂದು ಕಾರ್ಡ್ ನೋಡೋಣ ಇರಿ. ಏಸ್ ಆಫ್ ವಾಂಡ್ಸ್ ಬಂದಿದೆ, ಮೂನ್ ಕಾರ್ಡ್ ಬಂದಿದೆ. ಓಕೆನಾ? ಸೊ ಅಮಾವಾಸ್ಯೆ ಪೂರ್ಣಿಮೆ ಹತ್ರ ಹೈ ಪ್ರಿಸ್ಟಸ್ ಹತ್ರ ಹೋಗಿ, ಓಕೆ, ಈ ಥರ ಮಾಡೋರ ಹತ್ರ ಹೋಗಿ ಮಾಡಿದ ಮಾಡಿಸಿದ್ದಾರೆ ಅಂತ ಹೇಳ್ತಾ ಇರೋದು. ಯಾರಿಗೆ ಅಂದರೆ ನಿಮ್ಮ ಸ್ಪೌಸ್ಗೆನೆ, ನಿಮ್ಮ ಸ್ಪೌಸ್ಗೆನೆ ಮಾಡಿಸಿರೋದು. ನಿಮ್ಮ ಮೇಲ್ ಕಣ್ಣು, ನಿಮ್ಮ ಮೇಲ್ ಕಣ್ಣಿಂದ ಯಾರೋ ಎಂಪ್ರೆಸ್ ಅಂತ ಬರ್ತಿದೆ. ಅಂದರೆ ನಿಮ್ಮ ನಿಮ್ಮ spouse ಕಡೆಯವರೇನೆ ಇದು. ಓಕೆನಾ? ನಿಮ್ಮ spouse ಕಡೆಯವರು, ನೀವು ಯಾರು ನೋಡ್ತಾ ಇದ್ದೀರಾ, ನಿಮ್ಮ ನಿಮ್ಮ ಫ್ಯಾಮಿಲಿಯವರು ಹೇಳ್ಕೊಟ್ಟಿರೋದು. ಅಂದರೆ ಈ ಥರ ನೋಡು, ಈಗ ಸಪೋಸ್ ಈಗ ಯಾರು ನೀವು ಹಸ್ಬೆಂಡ್ ನೋಡ್ತಾ ಇದ್ದೀರಾ ಅಂತಂದರೆ, ನೋಡು ನಿನ್ನ ಹೆಂಡ್ತಿ ಇಷ್ಟೊಂದು ದುಡ್ಡಿಟ್ಟಿದ್ದಾಳೆ, ನಿನಗೆ ಗೊತ್ತಿಲ್ಲ, ನಿನಗೆ ಕೊಟ್ಟಿಲ್ಲ ಅಂತ ಹೇಳಿ, ಆಯಿತಾ. ಇದನ್ನು ಯಾರು ಇರ್ಬೋದು, ಇದು ನಿಮ್ಮ ಸ್ಪೌಸ್ದು, ಸಿಸ್ಟರ್, ಬ್ರದರ್, ಇದು ಜೆಂಡರ್ ಇರೋದಿಲ್ಲ, ಓಕೆ, ಅಥವಾ ಪೇರೆಂಟ್ಸು ಯಾರಾದರೂ, ಓಕೆನಾ, ಇರ್ಬೋದು, ಅವ್ರ ಕಡೆಯವರು ಅಂತ ತೋರಿಸ್ತಾ ಇದ್ದಾರೆ. ಈ ಥರ ಮಾಡಿದ್ದಾರೆ ನೆಗೆಟಿವಿಟಿ. ಬರೀ ನಿಮ್ಮ ಫ್ಯಾ ಮನೆ ಮೇಲೆ ಕಣ್ಣು, ನಿಮ್ಮ ಮೇಲೆ ಕಣ್ಣು, ನಿಮ್ಮ ಫ್ಯಾಮಿಲಿ ನಿಮ್ಮ ಫ್ಯಾಮಿಲಿ ಮೇಲೆ ಕಣ್ಣು ಇಟ್ಟಿರ್ತು ಇದು ಮಾಡಿದ್ದಾರೆ ಅಂತ ತೋರಿಸ್ತಾ ಇದ್ದಾರಪ್ಪ. ಓ ಮೈ ಗಾಡ್. ಇನ್ನೊಂದು ಕಾರ್ಡ್ ನೋಡೋಣ ಏನು ಬರುತ್ತೆ ಬಾಬಾ. ಇದೇನು ಗೊತ್ತಾ, the tower. ಅವ್ರು ಏನು ಮಾಡಿದ್ರು ನಾನು ಹೇಳಲಿಲ್ಲ ಆವಾಗ, ಬಟ್ ಅವ್ರೇನು ಮಾಡಿದ್ರು ಇವಾಗ ಟವರ್ ಮೂಮೆಂಟ್ ಬಂದಿದೆ ಅವ್ರಿಗೆ ಅಂತ ಹೇಳ್ತಾ ಇದ್ದಾರೆ. ಅವ್ರು ನಿಮಗೆ ನಿಮ್ಮ ಲೈಫಲ್ಲಿ ಏನು ಮಾಡೋಕ್ಕೆ ಹೋದರು ಎಲ್ಲ ವಾಪಸ್ ಆಗ್ತಾ ಇದೆ ಅವ್ರಿಗೆ ಅಂತ ತೋರಿಸ್ತಾ ಇದ್ದಾರೆ. What else Baba? Queen of Pentacles ಬಂದಿದೆ. ನಿಮ್ಮ ದುಡ್ಡು, ಇದು ನಿಮ್ಮದು ಎನರ್ಜಿ. ಸೊ ನಿಮ್ಮ ಹತ್ರ ಬಾಯ ಭಾಳ ದುಡ್ಡಿಟ್ಟಿದ್ದೀರಾ, ಬ್ಯಾಂಕ್ಗೆ ಹೋಗಿ ಏನೆಲ್ಲ ಚೆಕ್ ಮಾಡಿ ಏನೆಲ್ಲ ಮಾಡಿದಾರಂತೆ, ಅಲ್ಲೂ ಸಿಗಾಕೊಂಡಿದ್ದಾರೆ, ಎಲ್ಲ ಕಡೆ ಸಿಗಾಕೊಂಡಿದ್ದಾರೆ. ಜೊತೆಗೆ ಈ ಥರ ವಾಮಾಚಾರ ಈ ಥರ ಏನೋ ಮಾಡಿಸಿದ್ದಾರೆ, ನೆಗೆಟಿವಿಟಿ ಮಾಡಿಸಿದ್ದಾರೆ ಅಂತ ತುಂಬ ಕ್ಲಿಯರಾಗಿ ಕಾರ್ಡ್ ಬರ್ತಿದೆ. ಈಗ ಅವ್ರು ಏನು ಮಾಡಿದ್ರು ಅವ್ರಿಗೆ ವಾಪಸ್ ಹಿಟ್ ಆಗ್ತಾ ಇದೆ, ಟೈಮ್ ಹತ್ರ ಬಂತು ಆಗ್ಲೇ, ಆಯಿತಾ. ಈಗ ಶುರುನೇ ಆಗೋಗಿರ್ಬೋದು ಅಥವಾ ಸದ್ಯದಲ್ಲೇ ಆಗತ್ತೆ, ಸದ್ಯದಲ್ಲೇ ಆಗತ್ತೆ, ಆಯಿತಾ. ಇದು ನಿಮ್ಮ ಎನರ್ಜಿ, ಕ್ವೀನ್ ಆಫ್ ಪೆಂಟಿಕಲ್ಸು. ಅಂದರೆ ನೀವು ದುಡ್ಡು ಕಾಸು ಅದೆಲ್ಲ ಚೆನ್ನಾಗಿದ್ದೀರಾ ಅಂತ ನಿಮ್ಮ ಮೇಲೆ ಕಣ್ಣು ಫಸ್ಟಿಂದನೂ ಇತ್ತು ನಿಮ್ಮ spouse ಕಡೆಯವ್ರಿಗೆ ಅಂತ ತೋರಿಸ್ತಾ ಇದ್ದಾರೆ. ಅದು ಯಾರು ಇರ್ಬೋದು, ನಿಮಗೆ ಗೊತ್ತು. ಅವರ ನಿಮ್ಮ spouse ಪೇರೆಂಟ್ಸಾ ಅಥವಾ ಇನ್ಲಾಸ್, ಎನಿಬಡಿ, ಓಕೆನಾ, ಅವ್ರ ಕಡೆಯವರು ಅಂತ. ಹ್ಞೂ ಹಾಂ, ಪೇಜ್ ಆಫ್ ಪೆಂಟಿಕಲ್ಸು. ಫಸ್ಟು ಅವ್ರಿಗೆ ಗೊತ್ತಾಗಲಿಲ್ಲ ಅಂತೆ, ಅಂದರೆ ನಿಮಗೆ ಏನು ಬೇಕಾದ್ರೂ ಮಾಡ್ಬೋದು, ನಡೆಯುತ್ತೆ ಅನ್ನೋ ಥರ. ಬಟ್ ಆ ಥರ ಅಂದ್ಕೊಂಡು ನಿಮಗೆ ಆಟ ಆಡ್ಸಿದ್ರು, ದುಡ್ಡು ಇದಕ್ಕೆ ಕೊಡೋದಕ್ಕೂ ಆಟ ಆಡ್ಸಿದ್ರು, ಎಲ್ಲ ಥರದಲ್ಲೂ ಆಟ ಆಡಿದ್ರು ಅಂತ ಹೇಳ್ತಾ ಇದ್ದಾರೆ. ಆದರೆ ಅವ್ರು ಮಾಡಿದ್ದು ಇವಾಗ ಅವ್ರಿಗೇನೆ ವಾಪಸ್ ಆಗ್ತಾ ಇದೆ ಅಂತ ತೋರಿಸ್ತಾ ಇದ್ದಾರಪ್ಪ, ಓಕೆನಾ. <laughs> ಏಸ್ ಆಫ್ ಪೆಂಟಿಕಲ್ಸ್ ನೋಡಿ, ಪೇಜ್ ಆಫ್ ಪೆಂಟಿಕಲ್ಸ್ ಬಂತು.
ಅವರು ಅಂದ್ಕೊಂಡ್ರು ನೀವೇನು ಒಂಥರ ಅಲ್ಲ, ಏನು ಪ್ರಯೋಜನ ಇಲ್ಲ, ಸೊ ಏನೋ ಅಂತ. ಬಟ್ ನಿಮಗೆ ಒಂದು ದೇವರ ಸಂಪತ್ತು ಕೊಡ್ತಾ ಇದ್ದಾರೆ. ಇದು ಗಿಫ್ಟು, ದೇವ್ರ ಗಿಫ್ಟ್ ಇದು, ಆಯಿತಾ? ಇದು ಟವರ್ ಮೂಮೆಂಟ್ ಬರ್ತಾ ಬಂದಿದೆ ಆಗ್ಲೇ. ಈಗ ಇನ್ನೂ ಏನೋ ಪ್ರಾಬ್ಲಮ್ ಆಗಿಲ್ಲ ಅಂತಂದರೆ ಆಗತ್ತೆ, ಸದ್ಯದಲ್ಲೇ ಆಗತ್ತೆ. ಇದು ಟವರ್ ಮೂಮೆಂಟ್ ಅವ್ರಿಗೆ ಹಿಟ್ಟಾಗತ್ತೆ, ಅವ್ರಿಗೆ ತೊಂದರೆ ಆಗತ್ತೆ. ಅವ್ರು ನಿಮ್ಗೆ ಏನೇನು ಕಷ್ಟ ಏನೇನು ಕೊಟ್ಟರು ಅದು ವಾಪಸ್ ಫು ಎಷ್ಟು ಪಟ್ಟು ನನಗೆ ಗೊತ್ತಿಲ್ಲ, ದೇವ್ರಿಗೆ ಬಿಡ್ ಬಿಡೋಣ, ಅಷ್ಟು ಪಟ್ಟು ಅವ್ರಿಗೆ ವಾಪಸ್ ಹೊಡೆಯುತ್ತೆ. ಅದು ಹೊಡೆದು ಅಲ್ಲಾಯಿತು, ಆಯಿತಾ? ಅವರ ಕರ್ಮ ಅವ್ರವ್ರು ಅನುಭವಿಸ್ಕೊಳ್ತಾರೆ, ಓಕೆನಾ? ಅದಾಯ್ತು ಅಂದ ತಕ್ಷಣ, ಆದರೆ ಆದಮೇಲೆ ನಿಮಗೆ ದೇವ್ರ ಕಡೆಯಿಂದ ಗಿಫ್ಟ್ ಕೊಡ್ತಾ ಇದ್ದಾರೆ ದೇವರು ನಿಮಗೆ. ಇದು ಯಾವ ಥರನಾರು ಇರ್ಬೋದು, ಓಕೆನಾ? ಈ ಗಿಫ್ಟು ಲ್ಯಾಂಡ್ ಕೊಡ್ಬೋದು, ನಿಮ್ಗೆ ಎಲ್ಲಿಂದನೋ ಲಾಟ್ರಿ ಹೊಡಿಬೋದು, ಏನಾದರೂ ಆಗ್ಬೋದು, ಅಥವಾ ಏನಾದರೂ ಹೊಸ ಆಫರ್ ಬರ್ಬೋದು, ಹೇಗಾದರೂ ತಗೊಳ್ಳಿ, ಓಕೆನಾ? ಹೋ, ತುಂಬ ಹೆವಿ ಆಗ್ಬಿಡ್ತು ಎನರ್ಜಿ ಇದು. ಆ ಶುರು ಆಗಿದೆ ಅಂತ ತೋರಿಸ್ತಾ ಇದ್ದಾರೆ. ಟವರ್ ಮೂಮೆಂಟ್ ಆಗಲೇ ಶುರು ಆಗಿದೆ. ಚಿನ್ ಚಿತ್ ಚಿಂದಿ ಆಗ್ತಾ ಇದೆ ಅಂತ ತೋರಿಸ್ತಾ ಇದೆ. ಅಂದರೆ ಅವ್ರ ಲೈಫ್ ಯಾರ್ಯಾರು ನಿಮ್ಮ ಲೈಫ್ ಜೊತೆ ಆಟ ಆಡಿದ್ರು, ಕ್ವೀನ್ ಪೆಂಟಕಲ್ಸ್ ಇವರು ಬಂದ್ರಲ್ಲ, ಮೂರ್ನಾ ಮೂರು ಜನ, ಒಂದು ಇವರು, ಓಕೆ, ಎಂಪ್ರೆಸ್, ಹೈ ಪ್ರಿಸ್ಟೆಸ್ ಯಾರು ಇವರು, ಏಟ್ ಆಫ್ ಸೋರ್ಡ್ಸು, ಎಲ್ಲ ಮೂರು ನಾಲ್ಕು ಜನ ಸೇರಿದ್ದಾರೆ ಇದರಲ್ಲಿ. ಸೊ ಅವ್ರವ್ರ ಅನ್ ಮಾಡಿದ್ದು ಅವ್ರು ಅನುಭವಿಸ್ಕೋತಾರೆ ಅಷ್ಟೇ, ಓಕೆನಾ? ನೀವೇನು ಮಾಡೋಕ್ಕಾಗಲ್ಲ ಅದರಿಂದ. ಬಟ್ ನಿಮಗೆ ಮಾತ್ರ ಖಂಡಿತ ದೇವರ ಆಶೀರ್ವಾದ ಇದೆ, ದೇವ್ರ ಪ್ರೊಟೆಕ್ಷನ್ ಇದೆ. ಆ್ಯಂಡ್ ಏಸ್ ಆಫ್ ಪೆಂಟಿಕಲ್ಸ್ ಬಂದಿರೋದು ಭಯಂಕರ ದೇವ್ರ ಗಿಫ್ಟು, ಆಯಿತಾ? ಪ್ರೊಟೆಕ್ಷನ್ನು, ಗಿಫ್ಟು ದೇವ್ರದ್ದು ಎಲ್ಲ ಇದೆ. ಸೊ ಈ ಟವರ್ ಮೂಮೆಂಟ್ ನಿಮಗೆ ಸದ್ಯದಲ್ಲೇ ಗೊತ್ತಾಗುತ್ತೆ, ಖಂಡಿತ ಗೊತ್ತಾಗುತ್ತೆ. ಅದಕ್ಕೆ ಇದು ಬರ್ತಾ ಇರೋದು. ಅದೇ ಇದೇ ಕನ್ಫರ್ಮೇಷನ್. ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ಇದೇ ಕನ್ಫರ್ಮೇಷನು. ಸದ್ಯದಲ್ಲೇ ನೋಡ್ತೀರಾ, ಕೇಳ್ತೀರಾ ಮೆಸೇಜು ಈ ಥರ ಆಯಿತು ಅಂತ. ಅಂದರೆ ತಿಳ್ಕೊಳ್ಳಿ, ಈ ರೀಡಿಂಗ್ ಜ್ಞಾಪಿಸ್ಕೊಳ್ಳಿ, ಓಕೆನಾ? ಜ್ಞಾಪಿಸ್ಕೊಂಡು ಕಮೆಂಟ್ ಹಾಕಬೇಕು, ಓಕೆ ಓಕೆ. ಸೊ ಹಾಂ, ಆಮೇಲೆ ಅಕಸ್ಮಾತ್ ನಿಮ್ಗೆ ಇನ್ನೂ ಡೌಟ್ ಇತ್ತು, ಬೇರೆ ಏನಾದರೂ ಪ್ರಶ್ನೆಗಳಿತ್ತು ಅಂತಂದರೆ ಖಂಡಿತ ಪರ್ಸನಲ್ ರೀಡಿಂಗ್ ತೊಗೊಳ್ಳಿ. ಸೊ ಅದರಲ್ಲಿ ಇನ್ನೂ ಕ್ಲಿಯರ್ ಆಗುತ್ತೆ, ಓಕೆನಾ? ಓಕೆ, ಸೊ ಓಕೆ, ಇಲ್ಲಿ ತನಕ ನೋಡಿದ್ದೀರಾ, ಇಷ್ಟ ಆಗಿದೆ ಅಂದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಬೆಲ್ ಐಕಾನ್ ಹಿಟ್ ಮಾಡಿ, ಸೊ that ಮುಂದೆ ಬರೋ ಎಲ್ಲ ವೀಡಿಯೋ ನಿಮ್ಮ ಕೈ ಸೇರುತ್ತೆ. ಜೊತೆಗೆ ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ thank you so much, ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಆಮೇಲೆ ಇನ್ನೊಂದು, ಈ ಥರ ನೆಗೆಟಿವಿಟಿ ಎಲ್ಲ ನಡೀತಿದೆ ಅಂದರೆ Protection is better than cure ಅಂತ, ಏನು precaution is better than cure ಅಂತ. ಪ್ರೊಟೆಕ್ಷನ್ ಬೇಕು ಅಂದರೆ ಖಂಡಿತ ತೊಗೊಳ್ಳಿ, ಆಯಿತಾ? ಅದು ನೆಗೆಟಿವಿಟಿ ಎಲ್ಲ ಸಿಕ್ಕಾಪಟ್ಟೆ ಆಗಿ ಸೊ ಪ್ರಾಬ್ಲಮ್ ಮಾಡ್ಕೊಳ್ಳೋದಕ್ಕಿಂತ it is better precaution ತೊಗೊಳ್ಳೋದು ಬೆಟರ್ ಅಂತ. ಸೊ ಖಂಡಿತ ತೊಗೊಳ್ಳಿ, ಓಕೆನಾ? ಅಕಸ್ಮಾತ್ ಅದು ಬೇಕಂದರೆ ಅದು ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ ಡೀಟೇಲ್ಸ್ ಎಲ್ಲ, ಖಂಡಿತ ತೊಗೊಳ್ಳಿ. Okay, thank you.